ಏನೋ ಒಂದು ಖುಷಿ. ಯಾಕಂದ್ರೆ ಅಪ್ಪಾಜಿ ಅಂಥ ದೊಡ್ಡ ಸಾಧಕರು, ಅಂಥ ವ್ಯಕ್ತಿ ಅಲ್ಲಿದ್ದಂಥ ಜಾಗ, ನಾವು ಮನೆ ಒಳಗಡೆ ಹೋಗಿದ ತಕ್ಷಣ ನಮಗೆ ಜೋರಾಗಿ ಮಾತಾಡೋದಕ್ಕೆ ನಮ್ಗೆ ವಾಯ್ಸ್ ಬರ್ತಾ ಇರಲಿಲ್ಲ. ಆಮೇಲೆ ಇನ್ನೊಂದೇನಂದ್ರೆ ನಾವು ಸುಳ್ಳು ಮಾತಾಡಿದ್ರೆ ನಮಗೆ ಭಯ ಬರ್ತಾ ಇರಲಿಲ್ಲ ಆ ಆ ಜಾಗದಲ್ಲಿ, ಯಜಮಾನ್ರ ಮನೆ ಒಳಗಡೆ. ಯಾಕಂದ್ರೆ ಆ ಪ್ಲೇಸ್ ಅಂತದ್ದು ಈ ಥರ.
ಸರ್, ಇವಾಗ ಅಪ್ಪು ಸರ್ ಅವ್ರ ಜೊತೆ ಇಷ್ಟು ಇಷ್ಟು ದಿನ ಅಪ್ಪು ಸರ್ ಅವ್ರ ಜೊತೆ ಇದ್ದು ನೀವು ಎಲ್ಲ ಒಂದ್ ಕಡೆ ಬೇರೆ ಬೇರೆಯವ್ರ ಜೊತೆ ಕೆಲಸ ಮಾಡ್ಬೇಕಾದ್ರೆ ಗನ್ಮ್ಯಾನ್ ಆಗಿ, ಸೊ ಯಾವ ರೀತಿ ಫೀಲ್ ಕೊಡುತ್ತೆ ಸರ್ ಅಪ್ಪು ಅದೆಲ್ಲ?
ಸರ್ ಇವಾಗ ಚಲ್
ಇಲ್ಲ, ನಾನು ಯಜಮಾನ್ರಿಗೆ ಗನ್ಮ್ಯಾನ್ ಆಗಿ ಇದ್ದಿದ್ದು ಯಜಮಾನ್ರಿಗೆ ಲಾಸ್ಟು. ನಾನು ಗನ್ಮ್ಯಾನಾಗಿ ಯಾರಿಗೂ ನಾನು ಡ್ಯೂಟಿ ಮಾಡ್ತಾ ಇಲ್ಲ. ಇವಾಗ ಏನಂದರೆ ಹೊಸಪೇಟೆನಲ್ಲಿ ಕೂಡ್ಲಿಗಿ ಅವರು ಒಬ್ಬರು ಮಾಂತೇಶ್ ಅಂತ, ಅವರು ಬಿಸ್ನೆಸ್ ಮ್ಯಾನ್ ಇದ್ದಾರೆ, ಅವರು ರೈತರು. ಅವ್ರು ಬಿಸ್ನೆಸ್ ಮ್ಯಾನ್ ಆಗಿರೋದ್ರಿಂದ ಏನಾದರೂ ಒಂಚೂರು ಬಿಸ್ನೆಸ್ ಮಾಡೋಣ, ಮತ್ತು ನಾಳೆ ದಿವಸ ಯಜಮಾನರು ತೋರಿಸಿರೋ ದಾರಿನಲ್ಲಿ ನಾವು ಒಂದು ನಾಲ್ಕು ಜನಕ್ಕೆ ಸಮಾಜ ಸೇವೆ ಮಾಡೋಣ ಅಂಥ ಟೈಮ್ನಲ್ಲಿ ನೀವು ನಮ್ಮ ಜೊತೆಲಿದ್ದರೆ ಯಜಮಾನರು ಹೇಳಿರೋಂಥದ್ದು ಮಾಡಿರೋಂಥದ್ದಕ್ಕೆ ಎಲ್ಲ ಒಂದು ಸ್ವಲ್ಪ ನಮಗೂ ಒಂದು ಧೈರ್ಯ ಇರ್ತೈತೆ, ನಮ್ಮ ಜೊತೆಲಿ ಇರಬೇಕು ಅಂತ ಹೇಳಿದ್ದಾರೆ ಅಷ್ಟೇ. ಬೇರೆ ನಾನು ಡ್ಯೂಟಿ ನಾನು ಆ ಥರ ಪರ್ಸ್ನಲ್ಗೆ ಯಾರಿಗೂ ಡ್ಯೂಟಿ ನಾನು ಮಾಡ್ತಾ ಇಲ್ಲ.
ಸರ್, ನೀವು ಕೊನೆಯದಾಗಿ ಒಂದ್ಸಲ ಹೇಳಿದ್ರಿ ಇಂಟರ್ವ್ಯೂನಲ್ಲಿ, ಅಶ್ವಿನಿ ಅಕ್ಕ ಯಾವತ್ತೇ ಕರೆದ್ರು ನಾನು ಅದು ಅವ್ರ ಮನೆಗೆ ಹೋಗಿ ಏನೇ ಕೆಲಸ ಇದ್ರು ನಾನು ಮನಸ್ಫೂರ್ತಿಯಾಗಿ ಹೋಗ್ತೀನಿ ಅಂತ ಹೇಳಿದ್ರಿ. ಸೊ ಅಶ್ವಿನಿ ಮೇಡಮ್ ನಮ್ಮ ಕೊನೆಯದಾಗಿ ಮೀಟ್ ಆಗಿದ್ದು ಯಾವಾಗ? ಇವಾಗ ಇತ್ತೀಚೆಗೆ ಆ, ಹೋಗ್ತಾ ಇರ್ತೀರಾ ಅವಾಗ ಅವಾಗ ಮನೆಗೆ?
ಇಲ್ಲ, ಹೋಗ್ತಾ ಇಲ್ಲ. ಯಾಕಂತಂದರೆ ಈಗ ನಾನು ಯಾವಾಗಲೇ ಹೋಗಲಿ, ಅದು ಏನ ಯಾಕೆ ಆ ಥರ ನಾನು ಹೋಗೋದನ್ನು ಕಡಿಮೆ ಮಾಡಿದೆ ಅಂತಂದರೆ, ಈಗ ಪೂರ್ಣಿಮಕ್ಕ ಮತ್ತು ಎಲ್ರೂ ಜ ಹೆಚ್ಚಾಗಿ ಬಾಸ್ ಮನೆ ಕಡೆಗೆ ಬರ್ತಿರ್ತಾರೆ, ಅಲ್ಲೇ ಇರ್ತಾರೆ.
ಹೌದು.
ಮೇಡಮ್ ಜೊತೆ ಮಾತಾಡ್ಸ್ಕೊಂಡು ಮೇಡಮ್ ಮಾತಾಡ್ಸ್ಕೊಂಡು ಹೋಗೋದಕ್ಕೆ ಬರ್ತಿರ್ತಾರೆ. ಆವಾಗ ನಾನು ಬರ್ತಾ ಇರೋವಾಗ ಏನಂತಂದರೆ, ನನ್ನ ನೋಡಿದ ತಕ್ಷಣ ಅವ್ರಿಗೆ ಟಕ್ ಅಂತ ಒಂಥರ ಮನಸ್ಸಲ್ಲಿ ಒಂಥರ ಭಯ ಥರ. ಏನಂದರೆ ಅಪ್ಪು ಇಲ್ಲೇ ಇದ್ದಾರೆ, ಅದಕ್ಕೆ ಚಲಪತಿ ಇಲ್ಲಿದ್ದಾನೆ ಅನ್ನೋ ಥರ ಒಂದು ಮನಸ್ಸು ಅವ್ರಿಗೆ. ಹಂಗಾಗಿ ನನ್ನ ನೋಡಿ ಎಷ್ಟೋ ದಿವಸ ನನಗೆ ಹೇಳ್ಕೊಂಡು ಕಣ್ಣಲ್ಲಿ ನೀರು ಹಾಕೊಂಡು ನೋವು ಪಡ್ತಿದ್ರು. ತುಂಬಾ ಕಷ್ಟ ಅದನ್ನ ನೋಡೋದಕ್ಕೆ. ಅವರ ಅದು ಪ್ರೀತಿ ಅವ್ರದ್ದು, ಆದರೆ ಅಂಥ ಸಿಚುವೇಶನ್ ನೋಡೋದಕ್ಕೆ ನನಗೆ ಕಷ್ಟ. ಹಂಗಾಗಿ ನಾನೇನು ನಾನೇನು ಮಾಡ್ತಾ ಇದ್ದೆ ನೋಡ್ತಾ, ಈಗ ನಾನು ನೋಡಿದ ತಕ್ಷಣ ಟಕ್ ಅಂತ ಹತ್ಕೊಂಡ್ರು. ಈಗಲೂ ಈಗ ಬಂದ ತಕ್ಷಣ ಅಲ್ಲಿ ಚೇರಲ್ಲಿ ಕೂತ್ಕೊಂಡಿದ್ದಾರೆ, ಎದ್ದು ಹಂಗೆ ಕಣ್ಣಲ್ಲಿ ನೀರು ಹಾಕೊಂಡ್ರು. ಅಯ್ಯೋ, ನಾನು ಏನಂದರೆ ಮಧ್ಯಾಹ್ನ ಅಷ್ಟರಲ್ಲಿ ಎಲ್ಲರೂ ಬಂದೋಗಿರ್ತಾರೆ, ಅದಾದಮೇಲೆ ನಾನು ನಾನು ಬರೋಣ, ಬಂದು ಒಂದು ಸ್ವಲ್ಪ ಇದ್ದು ನಾನು ಹೋಗೋಣ ಅಂತ ಅಂದ್ಕೊಂಡು ನಾನು ಬಂದೆ. ಬರೋಷ್ಟರಲ್ಲಿ ಪೂರ್ಣಿಮಾ ಕರೆಕ್ಟಾಗಿ ಸಿಕ್ಕಿದ್ರು. ನೋಡಿದ ತಕ್ಷಣ ಕಣ್ಣಲ್ಲಿ ನೀರು ಹಾಕೊಂಡ್ರು. ಅದೇನಂದರೆ ಈಗ ನಾನು ನೋಡಿದ ತಕ್ಷಣ ಕಣ್ಣಲ್ಲಿ ನೀರು ಹಾಕೊಂತಾರೆ, ಬೇಡ ಅಂತ ಪರಿಸ್ಥಿತಿ ಅಂಥದ್ದು ನಾನು ನೋಡೋದು ಬೇಡ. ಹಂಗಾಗಿ ನಾನು ಕಡಿಮೆ ಮಾಡಿದೆ. ಮೇಡಮ್ಗೆ ನಾನು ನಾನು ಹೇಳಿದ್ದೀನಿ, ಮತ್ತು ಮೇಡಮ್ಗೆ ನಾನು ಬರ್ಡೇಗೂ ನಾನು ವಿಶ್ ಮಾಡಿದ್ದೀನಿ. ಅವರು ಅವ್ರಿಗೆ ಈಗ ಏನಂತ.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.